ಕಾಂಗ್ರೆಸ್ ಅವ್ರಿಗೂ ಸಂಸ್ಕೃತಿ ಇಲ್ಲ. ಸಿದ್ದರಾಮಯ್ಯ ಅವರು ಸ್ವತಃ ಪ್ರಧಾನಿ ಮೋದಿ ಅವರನ್ನೇ ವಿಶ್ವಗುರು ಅಂತ ಏನು ಭಾವಿಸ್ತೀವಿ ನಾವು, ಸ್ವತಃ ಮೋದಿ ಅವರನ್ನೇ ಏಕವಚನದಲ್ಲಿ ಎಷ್ಟು ಸರಿ ಮಾತಾಡಿದ್ದಾರೆ.
ಸರ್,
ಸೊ ಅವ್ರಿಗೆ ಸಂಸ್ಕೃತಿ ಇಲ್ಲ. ಪ್ರದೀಪ್ ಈಶ್ವರ್ ಕೂಡ ಒಂದು ಕೊಚ್ಚೆ ನೀರು ಕಲ್ಲಾಕಿ ನಾವ್ಯಾಕೆ ಮೈಗೆ ಸಿಡಿಸೋಣ ಅಂತಂದ್ರು.
ಪ್ರತಾಪ್ ಕೊಚ್ಚೆ ಬಗ್ಗೆ ಹಂದಿಗಳು ಯೋಚನೆ ಮಾಡಬೇಕು ಸರ್. ಪ್ರತಾಪ್ ಸಿಂಹ ಯಾಕೆ ಯೋಚನೆ ಮಾಡ್ತಿದ್ದಾನೆ ಅಂತ. ಈಗ ನೀವು ನಾವು ದಿನನಿತ್ಯ ಜೀವನದಲ್ಲಿ ಕೊಚ್ಚೆ ಬಗ್ಗೆ ಯೋಚನೆ ಮಾಡಲ್ಲ, ಕೊಚ್ಚೆ ಬಗ್ಗೆ ಹಂದಿಗಳು ಯೋಚನೆ ಮಾಡಬೇಕು. ಈ ಪ್ರತಾಪ ಯಾಕೆ ಯೋಚನೆ ಮಾಡ್ತಿದ್ದಾನೆ ಅಂತ. ಬಟ್ ಪಾಪ ಹಂದಿಗಳಿಗೆ ಇಂಥ ಮೈಂಡ್ಸೆಟ್ ಬರೋದೇನೋ ಅನಿಸುತ್ತೆ. ಬಟ್ ನಾನು ಅವ್ರು ನೋಲಿಸ್ತಾ ಇಲ್ಲ. ನನಗೆ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅವರು ಬರೆಯುವಾಗ ನಾನು ಅವ್ರ ಬರವಣಿಗೆ ಓದಿದ್ದೀನಿ. ಅವ್ರು ಅವಾಗ ಎಲ್ಲರನ್ನೂ ಪ್ರಶ್ನಿಸ್ತಾಯಿದ್ರು. ಕುಮಾರಸ್ವಾಮಿಯವರೇ ನಿಮಗೆ ತಾಕತ್ತಿದ್ರೆ ಅಂತ ಪ್ರಶ್ನಿಸಿದ್ರು. ಮೊನ್ನೆ ಹೋಗಿ ಬುಕ್ಕೆ ಎಲ್ಲ ಕೊಟ್ಟು ನಮಸ್ಕಾರ ಹಾಕ್ಕೊಂಬಂದ್ಬಿಟ್ರಲ್ಲ, ಸ್ಟ್ಯಾಂಡ್ ಎಲ್ಲಿ ಮನುಷ್ಯನಿಗೆ? ಕುಮಾರಸ್ವಾಮಿಯವ್ರನ್ನ ಬಾಯಿಗೆ ಬಂದಂಗೆ ಬೈದಿದ್ದಾರೆ. ಇವಾಗ ಚುನಾವಣೆ ಅಲಿಯನ್ಸ್ ಆಗಿದ್ದ ತಕ್ಷಣ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೋದಲ್ಲ. ಇದೇ ಶ್ರೀರಾಮುಲು ಅವ್ರನ್ನ, ಗಾಲಿ ಜನಾರ್ದನ್ ರೆಡ್ಡಿ ಅವ್ರನ್ನ ಬಾಯಿಗೆ ಬಂದಂಗೆ ಬೈದಿದ್ದಾರೆ. ಯಡಿಯೂರಪ್ಪ ಸಾಹೇಬ್ರನ್ನ ಬೈದಿದ್ದಾರೆ. ಅವ್ರದ್ದು ಕತ್ತಲೆ ಜಗತ್ತೋ ಬೆತ್ತಲೆ ಜಗತ್ತೋ ಇದೆ ಅಲ್ವಾ? ಬೆತ್ತಲಾಗಿದ್ದು ಯಾರು ಹಂಗಾದ್ರೆ? ಪ್ರತಾಪ್ ಸಿಂಹ ಅವರೇ ತಾನೆ. ನಾನು ಎಲ್ಲರನ್ನೂ ಓದ್ಕೊಂಡಿದ್ದೀನಿ ಕನ್ನಡದಲ್ಲಿ. ನಾನು ಪ್ರತಾಪ್ ಸಿಂಹ ಅವ್ರನ್ನ ಓದ್ಕೊಂಡಿದ್ದೀನಿ. ನಾನು 5-6 ಪತ್ರಿಕೆ ಎಡಿಟೋರಿಯಲ್ಸ್ ಓದ್ತೀನಿ, ನನಗೂ ಇದೆ. ಬೆತ್ತಲಾಗಿದ್ದು ಯಾರು? ಸ್ಟ್ಯಾಂಡ್ ಇಲ್ಲ. ಯಾರು ಬಂದರೆ ಈಗ ನಾವು JDS ಅವ್ರು ಒಂದಾಗಿದ್ದರೆ ಇವರೆಲ್ಲ ನಮ್ಮನ್ನು ಟಾರ್ಗೆಟ್ ಮಾಡಿದ್ರು ಸರ್. ಇವ್ರಿಗೆ ಅಧಿಕಾರದ ದಾಹ. ಅನಂತಕುಮಾರ್ ಹೆಗಡೆ ಅವರು CMನ ಮಾತಾಡ್ತಾರೆ. ಸರ್ ನೋಡಿ, CMಗೂ ಮಾನ್ಯ ಪ್ರಧಾನಿಗಳು ಸರ್, ಪ್ರಧಾನಮಂತ್ರಿಗಳು ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ನನಗೂ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ ಸರ್, ಗೌರವ ಇದೆ. ನಾನು ಯಾವತ್ತಾದರೂ ಪ್ರಧಾನಿಯವ್ರ ಬಗ್ಗೆ ಮಾತಾಡಿದ್ದೀನ? ಇಲ್ಲ. ಪ್ರತಾಪ್ ಸಿಂಹ ಇನ್ನೊಂದು MPನೋ ನಮ್ಮಂಥ MLAಗಳನ್ನೋ ಟಾರ್ಗೆಟ್ ಮಾಡಲಿ. ಆದರೆ ಅಂಥ ಸೀನಿಯರ್ ನಾಯಕನನ್ನು ಈತನ ಬೈದರೆ ಏನು ಈತನಿಗೇನ ಧೈರ್ಯ ಇರೋದು, ಪೌರುಷ ಇರೋದು? ಮಾತಾಡಲಿ ಪ್ರತಾಪ್ ಸಿಂಹ. ನಾನು ಹೇಳೋದು ಆತನಿಗೆ ತಾಕತ್ತಿದ್ರೆ ಇಶ್ಯೂಸ್ ಮೇಲೆ ಮಾತಾಡೋಕೆ ಹೇಳಿ, ಬೈಯೋದಲ್ಲ.
ಅಂದ್ರೆ ಬಿಜೆಪಿ ಅವರ ಹತ್ರ ಯಾವುದು ಇಶ್ಯೂಗಳಿಲ್ಲ ಅಂತ ನೀವು ಹೇಳ್ತೀರ.
ನಾನು ಹೇಳೋದೇನು ಗೊತ್ತಾ ಸರ್, ರಾಮ ಮಂದಿರ ವಿಚಾರ ನಾನು BJPಯವ್ರಿಗೆ, ಅನಂತಕುಮಾರ್ ಹೆಗಡೆಗೆ, ಪ್ರತಾಪ್ ಸಿಂಹಗೆ, CT ರವಿಯವ್ರಿಗೆ ಎಲ್ರಿಗೂ ಹೇಳ್ತೀನಿ, BJPಯವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ನನ್ನ ಎದೆ ಸಿಳಿದು ಶ್ರೀರಾಮ ಇದ್ದಾನೆ, ನಾನು ರಾಮನ ಭಕ್ತಾನೆ. ಇವ್ರಿಗೆ ಚರಿತ್ರೆ ಗೊತ್ತಾ ಸರ್? BJPಯವ್ರ ಕ್ರೆಡಿಟ್ ತೊಗೊಳಕ್ಕೆ ಹೋಗ್ತಾ ಇದ್ದಾರೆ. ನಾಲ್ಕೇ ನಾಲ್ಕು ತಾಸಲ್ಲಿ ರಾಮ ಟೆಂಪಲ್ ಓಪನ್ ಮಾಡಿಸಿದ್ದು ನಮ್ಮ ರಾಜೀವ್ ಗಾಂಧಿ ಅವರಲ್ವಾ ಸರ್? ಇತಿಹಾಸ ಹೇಳಲ್ವಾ ಸರ್? ಸರ್ ನಮ್ಮನ್ನು ಯಾಕೆ ಕಾಂಗ್ರೆಸ್ ಅವ್ರನ್ನ ಇವ್ರು ಆ್ಯಂಟಿ ಹಿಂದೂ ಅಂತ ಬಿಂಬಿಸ್ತಾ ಇದ್ದಾರೆ? ನನಗೆ ಅದೇ ನೋವಾಗೋದು sir. We are pro Hindu, pro Muslim, pro Christian. ನಾನು ಹೇಳ್ತಾ ಇರೋದು BJPಯವ್ರಿಗೂ ಅಷ್ಟೇ. ನಾನು ಕರ್ನಾಟಕದ ಎಲ್ಲ ಯಂಗ್ಸ್ಟರ್ಸ್ಗೆ ಹೇಳ್ತೀನಿ, ನಮಗೂ ಹಿಂದೂ ಧರ್ಮ ಅಂದರೆ ಪ್ರಾಣ. ನನಗೆ ಅಲ್ಲ ಬಗ್ಗೆ, ಯೇಸು ಬಗ್ಗೆ ಗೌರವ ಇದೆ, ಆ ಧರ್ಮದ ಸಂಪ್ರದಾಯದ ಬಗ್ಗೆ ನನಗೆ ಗೌರವ ಇದೆ. ಇವ್ರೇನು ಮಾಡ್ತಿದ್ರೆ ಹಾರ್ಡ್ ಕೋರ್ ಹಿಂದೂ ಅನ್ಸ್ಕೋಬೇಕು ಅಂದರೆ ಮುಸ್ಲಿಮ್ಸ್ ಬೈದ್ಬಿಡ್ಬೇಕು. ಇವ್ರ ಮಕ್ಕಳೆಲ್ಲ US ಅಲ್ಲಿ UK ಅಲ್ಲಿ ಸೆಟ್ಲ್ ಆಗ್ತಾರೆ, ಬೆಂಗಳೂರಲ್ಲಿ ಓದ್ಕೋಬೇಕು. ನಾಳೆ ಗಲಾಟೆಗಳಾದರೆ ಇವರು ಉದ್ವೇಗ ಭಾಷಣಕ್ಕೆ ನಾಳೆ ಲೋಕಲಲ್ಲಿ ಹುಡುಗರು ಟೆಂಪ್ಟಾಗಿ ಹೊಡೆದಾಡ್ಕೊಂಡು ಸಾಯಿಸ್ಬಿಟ್ರೆ ಹೋಗಿ ಒಂದು ಧರಣಿ ಮಾಡಿ ಬಿಲ್ಡಪ್ ಕೊಟ್ಟು ಬಂದ್ಬಿಡ್ತಾರೆ. ನಾಳೆ ಅವ್ರ ಹೆಂಡತಿ ಮಕ್ಕಳಿಗೆ ಏನಾದರೂ ಆದರೆ ಇವ್ರು ಆಗ್ತಾರೆ ಸರ್?
ಅಲ್ಲ, ಸರ್ಕಾರ ನಿಮ್ಮದೇ ಇದೆ ಅಂತ ಪ್ರಚೋದನಕಾರಿ ಹೇಳಿಕೆ ಕೊಟ್ಟವ್ರನ್ನ FIR ಹಾಕಿ ಅರೆಸ್ಟ್ ಮಾಡಿ ಒಳಗಡೆ ಹಾಕಿಲ್ಲ
ಸರ್, FIR ಹಾಕಿದ್ದಾರೆ, ಆದರೆ ನಾವು ದ್ವೇಷ ರಾಜಕಾರಣ ಮಾಡ್ತಿಲ್ಲ. ಎಷ್ಟೊತ್ತೇಳಿ ಅರೆಸ್ಟ್ ಮಾಡಿಸೋದು ಅನಂತಕುಮಾರ್ ಅವ್ರನ್ನ ನಮ್ಮ ಸರ್ಕಾರ ಮನಸ್ಸು ಮಾಡಿದ್ರೆ ನಾವು ಮಾಡ್ತಾ ಇಲ್ಲ.
ಒಂದು ದೊಡ್ಡ ಅಪವಾದ ಇರೋದು ಇನ್ನೊಂದೇನೆಂದರೆ, ಪ್ರದೀಪ್ ಈಶ್ವರ್ ಅವರು ಗಿಮಿಕ್ ರಾಜ. ಸೊ ಬಂದಿನ ಒಂದಿಷ್ಟು ಗಿಮಿಕ್ ಮಾಡ್ತಾರೆ, ನಮಸ್ತೆ ಚಿಕ್ಕಬಳ್ಳಾಪುರ, ಆಮೇಲೆ ಜನರ ಮನೆಗೆ ಹೋಗೋದು, ಕಷ್ಟ ಆಲಿಸ್ತೀವಿ ಅಂತ ತೋರಿಸೋದು, ಒಂದಿಷ್ಟು ಇದು ಗಿಮಿಕ್ ಅಷ್ಟೇ ಇದು. ಸೊ ನಿಜವಾಗಲೂ ಜನರ ಸಮಸ್ಯೆಗಳು ಒಂದು ಸಾಂಸ್ಥಿಕವಾಗಿ ಈಡೇರ್ತಾ ಇಲ್ಲ, ವೈಯಕ್ತಿಕ ನೆಲೆಯಲ್ಲಿ ಒಂದಿಷ್ಟು ಸಹಾಯ ಮಾಡ್ತಾರೆ, ಅದನ್ನೇ ತಮ್ಮ ಯೂಟ್ಯೂಬ್ ಚಾನಲ್ ಹಾಕ್ಕೊಂಡು ಒಂದಿಷ್ಟು ಪ್ರಚಾರ ಗಿಟ್ಟಿಸ್ಕೋತಾರೆ.
ಸರ್, ನಾನು ಒಂದು ಎಂಟೈರ್ ಈ ಜನರೇಷನ್ನ ಮೈಂಡ್ಸೆಟ್ ಚೇಂಜ್ ಆಗಬೇಕು. ನಾನೊಂದು ಒಳ್ಳೇದು ಮಾಡ್ತಿದ್ದೀನಿ, ಆ ಒಳ್ಳೇದು ಮಾಡುವಾಗ ನಾಲ್ಕು ಜನ ಗುರ್ತಿಸ್ಕೋಬೇಕು ಅಂತ ಬಯಸೋದು ತಪ್ಪಾದರೆ ನಾನು ಒಳ್ಳೇದು ಮಾಡಿ ಪ್ರಯೋಜನ ಏನು ಸರ್? ಸರ್, ನಾನು ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡ್ತಿದ್ದೀನಿ, ನೂರಾರು ಜನ ಓದಿಸ್ತಿದ್ದೀನಿ, ನಾನು ನೂರಾರು ಜನಕ್ಕೆ ಸಹಾಯ ಮಾಡ್ತಿದ್ದೀನಿ, ಮನೆ ಮನೆಗೆ ಹೋಗಿ ಅವರ್ಸ್ ಟುಗೆದರ್ ಕಷ್ಟ ಕೇಳ್ತಿದ್ದೀನಿ, ಅದಕ್ಕೊಂದು ಪಬ್ಲಿಸಿಟಿ ಸಿಗಬೇಕು ಅಂತ ಬಯಸೋದು ತಪ್ಪ ಸರ್? ನಾನೇನು ದೇವರಲ್ಲ ಸರ್, ಮನುಷ್ಯ. ನನಗೂ ಐಡೆಂಟಿಟಿ ಕ್ರೈಸಿಸ್ಗಳಿರುತ್ತೆ. ನಾನು ಇಷ್ಟೆಲ್ಲ ಕಷ್ಟಪಡ್ತಿದ್ದಾಗ ಅದನ್ನು ಯೂಟ್ಯೂಬ್ ಚಾನಲ್ ಹಾಕೊಂಡು ನಾಲ್ಕು ಜನ ನೋಡಲಿ, ಹೊಗಳೋನ್ ಹೊಗಳ್ಳಿ, ಬೈಯೋನ್ ಬೈಲಿ, ತಪ್ಪೇನಿದೆ ಸರ್? ನನ್ನ ಬಗ್ಗೆ ನಾನೇ ಹೇಳ್ಕೊಳ್ಳಲ್ಲ ಅಂದರೆ ನೀವೇನು ಕೇಳ್ತೀರಾ, ಬೇರೆಯವ್ರು ಯಾಕೆ ಹೇಳ್ತಾರೆ? ನನ್ನ ಬಗ್ಗೆ ನಾನು ಹೇಳ್ಕೊತಾ ಇದ್ದೀನಿ, ನಾನಿದು ಇಷ್ಟ ಇದ್ದರೆ ನೋಡಲಿ, ಇಲ್ಲ ಕೆಟ್ಟದಾಗ ಬೈಲಿ, ನಾನು ಬೇಡ ಅಂದಿದ್ದೀನ? ನಾನು ಯಾವ ಟ್ರಾಲ್ ಪೇಜಸ್ ಅವ್ರ ಮೇಲೇನೂ ನೋಟಿಸ್ ಕೊಟ್ಟಿಲ್ಲ. ನನ್ನನ್ನು ಎಷ್ಟು ಕೆಟ್ಟದಾಗ ಬೈದ್ರು ನಾನು ಡಿಸ್ಟರ್ಬು ಆಗಿಲ್ಲ. ಯಾರು ಏನೇ ನೆಗೆಟಿವ್ ಆಗಿ ವೀಡಿಯೋಸ್ ಮಾಡಿದ್ರು ನಾನು ತಲೆ ಕೆಡಿಸ್ಕೊಂಡಿಲ್ಲ. ನಮ್ಗೆ ಅಭದ್ರತೆ ಇಲ್ಲ, ಬಂದಾಗಿದೆ, ಫೀಲ್ಡ್ ಇಳಿದಾಗಿದೆ.